मम्मा के समान गुणमूरत और शक्ति स्वरूप स्थिति के लिए योग साधना। निरहंकारिता के गुण द्वारा नम्रता की शक्ति से संपन्न। ನಿರಹಂಕಾರತೆಯ ಗುಣ, ನಮ್ರತೆಯ ಶಕ್ತಿ. मम्मा भले यज्ञ की कर्ता धर्ता रही, बाबा मम्मा को अपने से भी आगे रखते, लेकिन उन्हें कभी मैपन नहीं आया. ಮಮ್ಮರವರು ಯಜ್ಞದ ಎಲ್ಲ ಕೆಲಸ ಕಾರ್ಯಗಳನ್ನ ಜವಾಬ್ದಾರಿಯನ್ನ ಹೊತ್ತು ಮಾಡ್ತಾ ಇದ್ರು. ಬಾಬಾ ಮಮ್ಮರವರನ್ನು ತಮಗಿಂತಲೂ ಸಹ ಮುಂದಿಟ್ರು. ಆದರೆ ಮಮ್ಮರವರಿಗೆ ಎಂದಿಗೂ ಸಹಿತ ಮೈಪನ್ ಬರಲಿಲ್ಲ, ನಾನು ನಾನು ಅನ್ನೋದು ಬಂದಿಲ್ಲ. ಎಷ್ಟು ನಿರಹಂಕಾರಿಯಾಗಿದ್ದರು. ಸದಾ ನಿರಹಂಕಾರಿ ಬನ್ಕರ್ ರಹಿ. ಮಮ್ಮರವರು ಫುಲ್ಲು ನಿರಹಂಕಾರಿಯಾಗಿದ್ದರು. ಬಾಬಾ ಕಾ ಕಾರ್ಯ ಹೈ ವಹಿ ಕರನ್ ಕರಾವನಹಾರ್ ಹೈ. ಎಲ್ಲ ಕೆಲಸ ಮಾಡ್ತಿದ್ರು ಮಮ್ಮ, ಆದರೆ ನಿರಹಂಕಾರತೆ, ಇದು ಬಾಬನ ಕಾರ್ಯ, ಬಾಬರವರೇ ಎಲ್ಲವನ್ನ ಮಾಡಿ ಮಾಡಿಸುವವರು. इस गुण से उनके चलन में, बोल में, बोल चाल में और व्यवहार में नम्रता दिखाई देती थी. ಅಂದರೆ ಎಲ್ಲ ಕೆಲಸ ಕಾರ್ಯ ಜವಾಬ್ದಾರಿಯಿಂದ ಮಾಡ್ತಾ ಇದ್ರು, ನಿರಹಂಕಾರತೆ, ಇದು ಬಾಬನ್ ಕಾರ್ಯ, ಬಾಬರವರೇ ಎಲ್ಲವನ್ನ ಮಾಡಿಸುವವರು. ಈ ಗುಣದಿಂದ ಮಮ್ಮರವರ ಚಲನವಲನದಲ್ಲಿ, ಮಾತಿನಲ್ಲಿ, ನಡೆನುಡಿಯಲ್ಲಿ, ವ್ಯವಹಾರದಲ್ಲಿ ನಮ್ರತೆ ಕಂಡು ಬರ್ತಿತ್ತು. ಕಭಿ ಉನ್ಕಿ ವಾಣಿ ಸೆ ರೋಬ್ ಕೆ ಬೋಲ್ ಬಿ ನಹಿ ನಿಕಲೆ. ಮಮ್ಮ ಎಂದಿಗೂ ಸಹಿತ ಮಾತಿನಲ್ಲಿ ದರ್ಪ, ಅಹಂಕಾರ ಯಾವುದು ಕಂಡು ಬಂದಿಲ್ಲ. ये सब बाबा के बच्चे ही, बाबा का ಕಾರ್ಯ ಹೈ. ನೋಡಿ ಮಮ್ಮರವರ ಹೃದಯ, ಎಲ್ಲರೂ ಬಾಬನ ಮಕ್ಕಳು, ಎಲ್ಲವೂ ಬಾಬನ ಕಾರ್ಯ, ಬಾಬನೇ ಮಾಡಿಸುವವರು. ಉಸ್ನೆ ಹಮ್ ಸಬ್ ಕಾ ಭಾಗ್ಯ ಬನಾನೆ ಕೆ ಲಿಯೆ ನಿಮಿತ್ತ ಬನಾಯ. ನಾವು ಭಾಗ್ಯವನ್ನ ರೂಪಿಸ್ಕೊಳ್ಬೇಕಂತ ಹೇಳಿ ಬಾಬಾ ನಮ್ಮನ್ನ ನಿಮಿತ್ತ ಮಾಡಿದರು. ನಾವು ಬಾಬರವರಿಂದ ನೇಮಿಸಲ್ಪಟ್ಟವರು. ನನ್ನದನ್ನೋದು ಏನೂ ಇಲ್ಲ, ನಾನು ಅನ್ನೋದು ಬರ್ಲಿಕ್ಕೇನೆ ಸಾಧ್ಯ ಇಲ್ಲ. ನೇಮಿಸಿದವನವನು, ಮಾಡಿಸುವನವನು. ಐಸಿ ನಮ್ರತಾ ಕಿ ಅವತಾರ್ इस शक्ति से संपन्न जैसे मम्मा रही, ऐसे हम सबको उनके समान बनना है. ಈ ರೀತಿ ಮಮ್ಮರವರು ನಮ್ರತೆಯ ಅವತಾರಿಯಾದರು.
ಎಲ್ಲ ಮಾಡ್ತಾ ಇದ್ರೂ ಸಹ ನಾನು ಮಾಡಿದೆ ಅನ್ನುವ ಸಂಕಲ್ಪನೇ ಇಲ್ಲ ಅವರಿಗೆ. ಯಾಕೆ? ಮಾಡಿಸೋನು ಬಾಬಾ, ಇದು ಬಾಬನ ಕಾರ್ಯ. ಬಾಬರವರೇ ಮಕ್ಕಳನ್ನ ನೇಮಕ ಮಾಡಿದ್ದಾರೆ, ನಮ್ಗೆ ಭಾಗ್ಯ ರೂಪಿಸಲಿಕ್ಕೋಸ್ಕರ ಬಾಬಾ ನೇಮಕ ಮಾಡಿದ್ದಾರೆ. ಈ ಸ್ಥಿತಿಯಲ್ಲಿ ಮಮ್ಮ ನಮ್ರತೆಯ ಅವತಾರಿಯಾದರು. ಸಬ್ ಐಸೆ ಹಮ್ ಸಬ್ಕೋ ಉನ್ಕೆ ಸಮಾನ ಬನ್ನ ಹೈ. ನಾವು ಸಹ ಮಮ್ಮರವರ ಸಮಾನ ಆಗೋಣ. ಬನ್ನಿ ಯೋಗಾಭ್ಯಾಸ. ಒಂದು ಸೆಕೆಂಡಿನಲ್ಲಿ ನಾನು ಆತ್ಮ ಜ್ಯೋತಿ, ದೇಹದಿಂದ ಜಗತ್ತಿನಿಂದ ಭಿನ್ನನಾಗಿ ಶಬ್ದಾತೀತ ಲೋಕ ಪರಮಧಾಮ, ದೇಹಾತೀತ ಲೋಕ ನಿರ್ವಾಣಧಾಮ, ಕರ್ಮಾತೀತ ಲೋಕ ಶಾಂತಿಯ ಧಾಮದಲ್ಲಿ, ಹೊಮ್ಮಣ್ಣದ ಸ್ವಪ್ರಕಾಶಮಯ ಲೋಕದಲ್ಲಿ ನನ್ನ ಮಧುರಾತಿ ಮಧುರ ತಂದೆಯ ಸಮ್ಮುಖದಲ್ಲಿದ್ದೀನಿ. ಜ್ಯೋತಿಯಾಗಿ ಶಿವಜ್ಯೋತಿಯನ್ನ ದರ್ಶಿಸಿರಿ. ಆತ್ಮ ಜ್ಯೋತಿ, ದಿಲ್ ಕಾ ಪ್ಯಾರ್, ಹೃದಯ ತುಂಬಿದ ಸ್ನೇಹದ ಜೊತೆಗೆ ಹೃದಯ ರಾಮನ ಸಮ್ಮುಖದಲ್ಲಿ ತಲ್ಲೀನತೆಯ ಅನುಭವ ಮಾಡಿ. ಬಾಬಾ, ನಾನು ಆತ್ಮ ಜ್ಯೋತಿ, ತಾವು ಪ್ರೀತಿಯ ಸಾಗರನ ಮಡಿಲಿನಲ್ಲಿದ್ದೇನೆ. ಎಂತಹ ನಿಶ್ಚಿಂತ ಆತ್ಮ ನಾನು. ಬಾಬಾ, ಎಂಥ ಶ್ರೇಷ್ಠ ಕಾರ್ಯಕ್ಕೆ ನನ್ನನ್ನು ನೀವು ಆರಿಸಿದಿರಿ, ನೇಮಕ ಮಾಡಿದಿರಿ. ಭಾಗ್ಯವನ್ನ ರೂಪಿಸಲು ಆತ್ಮ ಜ್ಯೋತಿಯನ್ನು ನಿಮಿತ್ತ ಮಾಡಿ ಶ್ರೇಷ್ಠ ಕಾರ್ಯವನ್ನ ಮಾಡಿಸುತ್ತಿದ್ದೀರಿ. ಧನ್ಯವಾದ ಬಾಬಾ, ಧನ್ಯವಾದ. ಆತ್ಮ ಜ್ಯೋತಿ, ನಾನು ನಿರಹಂಕಾರಿ, ಎಲ್ಲ ಮಾಡಿಸೋರು ತಾವು ಬಾಬಾ. ತಮ್ಮ ಒಂದೊಂದು ಮಹಾವಾಕ್ಯನು ಆತ್ಮಜ್ಯೋತಿಯಲ್ಲಿ ಶ್ರೇಷ್ಠ ಕಾರ್ಯವನ್ನ ಮಾಡಿಸುತ್ತಿದೆ. ಬಾಬಾ, ನನ್ನ ಆತ್ಮ ನಿರಹಂಕಾರಿ ಜ್ಯೋತಿ, ಆತ್ಮ ನಿರಾಕಾರಿ ಜ್ಯೋತಿ, ಆತ್ಮ ನಿರ್ವಿಕಾರಿ ಜ್ಯೋತಿ.
ಕರನ್ ಕರಾವನಹಾರ್ ಎಲ್ಲವೂ ತಾವೇ ಬಾಬಾ. ನಾನೀಗ ಸರ್ವಶಕ್ತಿವಂತ ತಮ್ಮಿಂದ ತಮ್ಮ ಸಮ್ಮುಖದಲ್ಲಿ ತಮ್ಮ ದಿಲ್ ತಖ್ತಲ್ಲಿ ಕುಳಿತು ಸರ್ವಶಕ್ತಿಗಳಿಂದ ಸಂಪನ್ನನಾಗುತ್ತಿದ್ದೇನೆ. ಆತ್ಮ ಜ್ಯೋತಿ, ನಿರಾಕಾರಿ ಜ್ಯೋತಿ, ನಿರಹಂಕಾರಿ ಜ್ಯೋತಿ, ಸರ್ವಶಕ್ತಿಗಳಿಂದ ಸಂಪನ್ನ ಜ್ಯೋತಿ. ಬನ್ನಿ, ಎಲ್ಲದರಿಂದ ಸಂಪನ್ನನಾಗಿ ಸಾಕಾರ ಜಗತ್ತಿಗೆ. ಭ್ರುಕುಟಿ ಸಿಂಹಾಸನದಲ್ಲಿ ಆತ್ಮಜ್ಯೋತಿ, ನನ್ನ ಸುತ್ತಮುತ್ತ ಸರ್ವಶಕ್ತಿಯ ಕಿರಣಗಳು ಹರಡುತ್ತಿದೆ. ನಾನು ನಿಮಿತ್ತಾತ್ಮ, ಮಾಡಿಸೋನು ಬಾಬಾ. ಆಹಾ, ಸರ್ವಶಕ್ತಿವಂತನ ಆಶೀರ್ವಾದದಲ್ಲಿ ಎಂಥ ಭಾಗ್ಯವನ್ನ ರೂಪಿಸಿಕೊಳ್ಳುತ್ತಿದ್ದೇನೆ. ನಾನು ನಿರಹಂಕಾರಿ ಜ್ಯೋತಿ, ನಿರಾಕಾರಿ ಜ್ಯೋತಿ, ನಾನು ಪದ್ಮಾಪದಂ ಭಾಗ್ಯಶಾಲಿ ಜ್ಯೋತಿ ನಾನು.
मैं निराकार को देखते देखते अब तो मैं भी निराकार होने लगी। ज्योति बिंदु मेरे आपके ध्यान में, देह दुनिया का मैं भान खोने लगी। देह दुनिया का मैं भान खोने लगी। आप यूं ही पधारे इस धाम में मेरे बाबा, मैं परम धाम में यूं पधारा करूं मेरे बाबा, मेरे बाबा।